ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಅನ್ಲಿಗತ್ತೀರೇನ್ರಿ? ಇವತ್ತಿನ ಸ್ಪೆಷಲ್ ನೋಡುವುದಕ್ಕಿಂತ ಮುಂಚೆ ನಿನ್ನೆ ರಾತ್ರಿ ಅಂದ್ರೆ ಹುಣ್ಣಿಮೆಯ ಹಿಂದಿನ ದಿವಸ ನಾನೇನು ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿರ್ತೀನಿ ಒಂಚೂರು ರೀ, ಒಂದೊಂದು ಕ್ಲಿಪ್ಸ್. ಮೊದಲ ಎಲ್ಲ ಅಡ್ಗೆ ಮನೆ ಕ್ಲೀನ್ ಮಾಡಿಕೊಂಡು, ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಹಾಲು ಇಡ್ತೀನಿ ರೀ. ನಾನು ಮಂಗಳವಾರ ಶುಕ್ರವಾರ ಇಟ್ಟಿರ್ತೀನಿ, ಮತ್ತು ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ಇವು ನಾಲ್ಕು ಅಂತೂ ಇಟ್ಟ ಇಡ್ತೀನಿ ರೀ. ಅದು ಇಡಬೇಕು. ನಿಮ್ಗೆ ಅದ್ರ ಬಗ್ಗೆನೂ ಎಲ್ಲ ರಗಡ್ ಸರಿ ಎಕ್ಸ್ಪ್ಲೇನ್ ಮಾಡೀನಿ. ಮತ್ತು ಅದೇ ಅದೇ ಹೇಳಲಿಕ್ಕತ್ರ ನೀವು ಕಮೆಂಟ್ ಹಾಕೇ ಬಿಡ್ತೀರಿ, ಏನ್ರಿ ಎಷ್ಟು ಸರಿ ರೀ ಬರೇ ಅದೇ ಹೇಳಿದ್ದೆ ಹೇಳ್ತೀರಿ ಅಂಥೇಳಿ. ಅದಕ್ಕೆ ಈಗೇನು ಹೇಳಲಿಕ್ಕೆ ಹೋಗಂಗಿಲ್ರಿ. ಹಿಂದಿನ ದಿವಸ ಏನು ಮಾಡಿದೆ ಅಂಥೇಳಿ ಹೇಳಿದೆ. ಮತ್ತು ಉಪಗಾರಣೆ ನಾಳೆ ಏನು ಬೇಕು ಅವಿಷ್ಟು ತಿಕ್ಕಿ ಇಟ್ಕೊಂಡೇನು ನೋಡ್ರಿ. ನಂಗೆ ಎಷ್ಟೇ ಟಯರ್ಡ್ ಆದರೂ ಹಿಂದಿನ ದಿವ್ಸ ತಯಾರಿ ಇಟ್ಕೊಂಡ್ರೆ ಚಲೋ ರೀ, ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ಲಘು ಲಘು ಕೆಲಸ ಆಗಂಗೆ ಇಲ್ರಿ. ಮತ್ತು ಹಾಲು ಸಕ್ರೆ ಇಡ್ತಿದ್ರು ಇಡ್ಬೋದು. ನಮ್ಮ ಮನೆಯೊಳಗೆ ಸಕ್ರಿದು ಒಂಚೂರು ತರುವುದೇ ರೇರ್ರಿ, ಸಕ್ರೆ ಡಬ್ಬಿ ಅಂತ ಇಲ್ಲ ರೀ. ಸ್ವಲ್ಪ ಏನೋ ಪಾವು ಕೆ ಜಿ ಅಭಿಷೇಕಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗ್ತಂತ ಹೇಳಿ ಕಟ್ಟಿ ಇಟ್ಟಿರ್ತೀವಿ. ಅದಕ್ಕೆ ನಾ ಏನದ ಹಾಲು ಬೆಲ್ಲನೇ ಇಟ್ಟಿರ್ತೀನಿ ರೀ. ನೋಡ್ರಿ ಎಲ್ಲ ಕ್ಲೀನ್ ಆಗ್ಯದಿಲ್ರಿ. ನಮ್ಮದು ಅಡುಗೆ ಮನೆಯೂ ಬಹಳ ಸಣ್ಣದದ ರೀ. ಅಷ್ಟರೊಳಗೆ ಎಲ್ಲ ಚಂದಾಗಿ ಇಟ್ಕೊಂಡ್ರೆ ಚಲೋ ರೀ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ಏನರ ಇದ್ದು ಅಂದ್ರೆ ಎಲ್ಲ ಭಾಳ ರಂದಿ ರಂದಿ ಅನಿಸ್ತದ. ಅಷ್ಟ್ರೊಳಗೆ ಒಂಚೂರು ನೀಟಾಗಿ ಇಟ್ಕೊಳ್ಳೋದು ನೋಡ್ರಿ. ಬತ್ತಿ ಎಲ್ಲಾನೇ ಉಡಿ ತುಂಬುದು, ಗೆಜ್ಜೆ ವಸ್ತ್ರ, ಹಣ್ಣು ಎಲ್ಲ ರೆಡಿ ಇಟ್ಕೊಂಡಿರ್ತೀನಿ ರೀ ಆಲ್ಮೋಸ್ಟ್. ಮತ್ತು ನಾಳೆ ಹುಣ್ಣಿಮೆ ಅಂತಂದ ತಕ್ಷಣ ಹುಣ್ಣಿಮೆ ಏನದ ಎಂಟು ಗಂಟೆ ಒಳಗೆ ಮುಗೀತದ. ಅದರ ಸಲುವಾಗಿ ಸತ್ಯನಾರಾಯಣ ಪೂಜೆನೂ ಲಘುನೇ ಆಗ್ಬೇಕ್ರಿ. ಅದ್ರ ಸಲುವಾಗಿ ಎಲ್ಲಾನೇ ರೆಡಿ ಇಟ್ಕೊಳಿತೀನಿ. ಮತ್ತು ವಿಳೆದೆಲೆನೂ ಸತ್ಯಕ್ಕೆ ಒರಿಸಿ ಇಟ್ಕೊಂಡೇರಿ ನೋಡ್ರಿ. ದೀಪ ನಮ್ಮ ಮನೆಯೊಳಗೆ ದೀಪ ಟ್ವೆಂಟಿ ಫೋರ್ ಅವರ್ಸ್ ದೀಪ ಇದ್ದೇ ಇರ್ತಾವ್ರಿ. ಈಗೇನದ ಮುಂಜಾನೆ ನಾಲ್ಕೂವರೆ ಆಗ್ಯದ ನೋಡ್ರಿ. ಇವತ್ತು ಪೌಣೆ ನಾಲ್ಕಕ್ಕೆ ಎದ್ದೀನಿ. ಒಳಗಿಂದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಆಗ್ಯದ್ರಿ ನಂದು. ಮತ್ತು ಈಗೇನದ ಹೊಸ್ಲಕ್ಕೆ ಅರಿಶಿನ ಮತ್ತು ಗೋಮೂತ್ರ ಹಚ್ಚಿ ನಾನು ಹೊಸ್ಲಕ್ಕೆ ಯಾವಾಗಲೂ ನಾನು ಹುಣ್ಣಿಮೆಗೆ ಒಮ್ಮೆ ಹಚ್ಚಿ ಇರ್ತೀನಿ ರೀ. ಮೊದಲೇ ಶುಕ್ರವಾರ ಎಲ್ಲ ಹಚ್ತಿದ್ದೆ, ಈಗ ಅಷ್ಟು ಟೈಮ್ ಸಾಲ್ವಲ್ತು ಅಂತ ತಿಳ್ಕೊಂಡು ಹುಣ್ಣಿಮೆಗೊಮ್ಮೆ ಹಚ್ಚಿರ್ತೀನಿ ರೀ. ಅದರಿಂದ ಭಾಳ ಏಳಿಗೆ ಅದ ರೀ. ಮತ್ತು ಯಾವಾಗಲೂ ಪಾಸಿಟಿವ್ನೆಸ್ ಇರ್ತದ, ನೆಗೆಟಿವ್ ಎನರ್ಜಿ ಮನೆ ಒಳಗೆ ಬರಲಿಕ್ಕೆ ಬಿಡಂಗೆ ಇಲ್ಲದು. ಅದರದ್ದು ಮಹತ್ವ ತಿಳ್ಕೊಳಿಕತ್ರ ಸಿಕ್ಕಾಪಟ್ಟೆ ಅದ. ಮತ್ತು ಇದ್ರ ಬಗ್ಗೆನೂ ನಾನು ಹೇಳೇನ್ರಿ. ಅದಕ್ಕೆ ಇವತ್ತು ಏನು ಮಾಡಿರ್ತೀನಿ ಅನ್ನೋದು ಡೈಲಿ ಲಾಗ್ ಅದ ಅಲ್ರಿ. ಹಿಂಗಾಗಿ ಎಲ್ಲಾನು ಒಂದೊಂದು ಕ್ಲಿಪ್ಸ್ ತೋರಿಸಿರ್ತೀನಿ.
ಈಗ ಅರಿಶಿನ ಮತ್ತು ಗೋಮೂತ್ರ ಹಚ್ಚಿ ಹಚ್ಚಿದೆ ರೀ. ಇನ್ನು ರಂಗೋಲಿ ಹಾಕ್ಕೊಂಡು ದಿನದ ಅಡಿಗೆ ಸಿಂಪಲ್ ಆದ ಅಡಿಗೆ ರೀ, ಭಾಳ ಏನಿಲ್ಲ. ಯಾಕಂದ್ರೆ ಎಂಟು ಗಂಟೆ ಒಳಗೆ ಏಳಕ್ಕೆಲ್ಲ ಮುಗಿಬೇಕ್ರಿ ಇವತ್ತು. ಅದರ ಸಲುವಾಗಿ ಎಲ್ಲ ಸಿಂಪಲ್ ಆಗಿ ಮಾಡ್ಲಿಕತ್ತೀನಿ. ನೀವು ಸತ್ಯಕ್ಕೆ ಒಂದು ಎರಡು ಹುಣ್ಣಿಮೆ ಆದರೂ ಹಿಂಗೆ ಮಾಡಿ ನೋಡ್ರಿ. ಅರಿಶಿನ ಮತ್ತು ಗೋಮೂತ್ರ ಹಚ್ಚಿ ಹೊಸ್ಲು ಪೂಜೆಯನ್ನು ಮಾಡಿ ಅರ್ಲಿ ಮಾರ್ನಿಂಗ್ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಹಿಂಗೆ ಮಾಡಿ ನೋಡ್ರಿ, ಚೇಂಜಸ್ ನಿಮ್ಗೆ ಗೊತ್ತಾಗ್ತದ್ರಿ. ಮೇನ್ ದುಡ್ಡು ಎಲ್ಲದಕ್ಕಿಂತ ಮುನ್ ಮೊದಲು ನೆಮ್ಮದಿ ಇರ್ತದ್ರಿ. ನೆಮ್ಮದಿಯ ಜೀವನನೇ ಸಾರ್ಥಕತೆಯ ಜೀವನ. ಅದ್ರ ಸಲುವಾಗಿ ನೆಮ್ಮದಿಗೋಸ್ಕರ ಎಲ್ಲೆಲ್ಲೋ ಹೋಗ್ತಾರೆ. ಮೊದ್ಲಿನ ಸ್ಟೋರೀಸ್ ಎಲ್ಲ ನಾವು ಎಸ್ ಎಸ್ ಟಿ ಒಳಗೆ ಓದ್ತೀವ್ರಿ. ದೊಡ್ಡ ದೊಡ್ಡ ರಾಜರ ಕತೆಗಳು ಎಲ್ಲ ಕೇಳೋ ಹೊತ್ನ್ಯಾಗ್ರಿ. ಮತ್ತು ಈಗಲೂ ಕೂಡ ನೋಡ್ತೀವಿ, ದುಡ್ಡು ಇರ್ತದ, ಸಾಕಷ್ಟು ಎಲ್ಲಾನು ಇರ್ತದ. ಅವನ್ನ ಎಲ್ಲಾನು ಬಿಟ್ಟು ಏನೂ ಬೇಡ ಅಂಥೇಳಿ ಮನೆ ಬಿಟ್ಟು ಹೋಗುದು ಇವೆಲ್ಲ ನೋಡೇವ್ರಿ. ಯಾಕಂದ್ರ ನೆಮ್ಮದಿ ಇರಂಗಿಲ್ರಿ. ಮನಸ್ಸಿಗೆ ನೆಮ್ಮದಿ ಅಂತ ಸಿಗೋದು ನಾವ ಹುಡುಕೊಳ್ಳೋದು ನಮ್ಮ ಹತ್ರನೇ ಇರ್ತದ ಅಷ್ಟ. ಬರೇ ನಾವು ಬರೇ ದುಡ್ಡು ದುಡ್ಡು ಅಂತ ಹೇಳಿ ಅದ್ರ ಹಿಂದ ಅಷ್ಟ ಹೋದ್ರ ನಮಗೆ ನೆಮ್ಮದಿ ಸಿಗಂಗಿಲ್ಲ. ಅದನ್ನು ಬೇಕು ಜೀವನದೊಳಗ, ಆದ್ರೆ ಅದರ ಜೊತೆ ಜೊತೆಗೆ ನೆಮ್ಮದಿ, ಮನಃಶಾಂತಿ, ನಮ್ಮ ನಮ್ಮನ್ನ ನಾವು ಖುಷಿ ಕಾಣೋದು, ನಮ್ಮೊಳಗೆ ಖುಷಿ ಇರ್ತದ, ಅದನ್ನ ನಾವು ಕಾಣಬೇಕು. ಇನ್ನೊಬ್ಬರದನ್ನ ನೋಡಿ ಖುಷಿ ಪಡಬೇಕು, ಒಳ್ಳೆಯದಾಗಿದ್ದನ್ನ ನೋಡಿ ಖುಷಿ ಪಡಬೇಕು. ಆದ್ರೆ ನಮ್ಮೊಳಗೂ ನಾವು ಖುಷಿಯನ್ನ ಕಾಣಬೇಕಾದ್ರೆ ಇಂಥವೆಲ್ಲ ಫಾಲೋ ಮಾಡ್ಬೇಕು ನೋಡ್ರಿ. ಇವು ದೇವರು ಪೂಜೆ ಪುನಸ್ಕಾರ ಮಾಡುವುದರಿಂದ ಮನಿ ಒಳಗಿನ ವಾತಾವರಣನೂ ಚಲೋ ಇರ್ತದ್ರಿ. ನಾವಷ್ಟೇ ಖುಷಿ ಪಡೋದಲ್ಲ, ಮನಿ ಒಳಗಿನ ಜನರು ನಮ್ಮ ಜೊತೆಗೆ ಇರುವವರು ಕೂಡ ಖುಷಿಯಿಂದ ಇರ್ತಾರ. ನೀವು ಎಲ್ಲರೂ ನಮ್ಮ ಆ್ಯಕ್ಚುಲಿ ನಮ್ಮ ಫ್ಯಾಮ್ಲಿಯರ್ಸ್ ಏನಿದ್ದಿರಲ್ಲ ಎಲ್ರೂನೇ ಆಲ್ಮೋಸ್ಟ್ ಎಲ್ಲರೂ ದೇವರು ಧರ್ಮ ಇದನ್ನು ಮಾಡೋರೇ ಇದ್ದೀರಿ. ಅದನ್ನ ನೋಡಿ ನನಗೆ ಬಹಳ ಖುಷಿ ಆಗ್ತದ. ಮತ್ತು ಎವ್ರಿ ಒನ್ ವಿಡಿಯೋಕ್ಕೂ ಕಮೆಂಟ್ ಬರ್ತಾವಲ್ರಿ, ರಿಯಲಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಡುವಂಥ ಕಮೆಂಟ್ಸು. ಎಲ್ಲರೂ ಮನದಾಳದಿಂದ ಜೋಕ್ ಮಾಡ್ತೀರಿ, ಮತ್ತು ನಿಮ್ಮ ಮನೆ ಒಳಗೆ ನೀವು ಏನು ಮಾಡಿದ್ರಿ ಅಂತ ಹೇಳ್ತೀರಿ. ನಾ ಅಂದ್ರೆ ಹೆಂಗಾಗ್ಬಿಡ್ತದ್ರಿ, ನನಗೆ ನಾನು ನಿಮ್ಮ ಜೊತೆನೇ ಮುಂದೆ ಕೂತೀನೇನೋ ಮಾತಾಡ್ಕೋತ ಅನ್ನೋ ಥರ ಫೀಲ್ ಆಗ್ತದೆ. ಎಲ್ಲಾನು ಶೇರ್ ಮಾಡ್ಕೋತೀರಿ. ಇದು ನನಗನ್ಸೋ ಮಟ್ಟಿಗೆ ನಮ್ಮ ವಿಡಿಯೋಸ್ ಒಳಗೆ ಅಷ್ಟ ಅದಾನೇನೋ ಅಂತ ನನಗೆ ಅದೊಂಥರ ಎಲ್ಲೋ ಬಹಳ ಹೆಮ್ಮೆ ಅದ ನೋಡ್ರಿ. ಮತ್ತು ನಿನ್ನೆ ನೆಲ್ಲಿಕಾಯಿ ಸ್ಟೋರ್ ಮಾಡೋದ್ರ ಬಗ್ಗೆ ಹೇಳಿದ್ವಿ. ಅದು ಅಲ್ಲದೆ ನೆಲ್ಲಿಕಾಯಿ ದಿನಕ್ಕೆ ಒಂದಾದರೂ ತಿನ್ರಿ, ಯಾವುದೋ ರೂಪದಿಂದ. ನೀವು ಚಟ್ನಿ ಮಾಡ್ಯಾರ ತಿನ್ರಿ, ಕುದಿಸ್ಯಾರ ತಿನ್ರಿ, ಏನಾರೇ ಮಾಡ್ರಿ. ಯಾಕಂದ್ರೆ ಅದಕ್ಕೆ ಇಮ್ಯುನಿಟಿ ಪವರ್ ಹೆಚ್ಚ್ರಿ. ಆಮೇಲೆ ಯಾವುದೋ ಶುಗರ, ಬಿ ಪಿ ಇವು ಎಲ್ಲಾನು ಸ್ಟಾಪ್ ಮಾಡ್ತದ್ರಿ. ಅದು ತಡೆಗಟ್ಟುವಂಥ ಶಕ್ತಿ ಇರೋದು ಭೂಲೋಕದ ಅಮೃತ ನೆಲ್ಲಿಕಾಯಿಗದ ರೀ. ಅದಕ್ಕೆ ನೆಲ್ಲಿಕಾಯಿ ಈಗ ಬರ್ಲಿಕತ್ತಾವ ಮಾರ್ಕೆಟ್ ಒಳಗೆಲ್ಲ, ಎಲ್ಲಿ ಸಿಗ್ತಾವ ಅಂತಂತೀರಿ.
ಆಯುವೃದ್ಧಿಯಾಗುವುದು, ಶ್ರೇಯಸ್ಸು ಬರುವುದು, ಕಾಯ ನಿರ್ಮಲಿನ ಕಾರಣವಾಗುವುದು, ಮಾಯಾ ಹಿಂದಾಗುವುದು, ನಾನಾ ರೋಗದ ಬೀಜ ಬೀಸಿ ಕಳೆಯುವುದು ವೇಗದಿಂದ, ನಾಯಿ ಮೊದಲಾದ ಕುತ್ಸಿತ ದೇಹನಿ ಕಾಯುವ ತೆತ್ತು ದುಷ್ಕರ್ಮದಿಂದ, ಕ್ರಿಯಾಮಣ ಸಂಚಿತ ಭರಿತವಾಗಿದ್ದ ದುಃಖ ಹೇಯ ಸಾಗರದೋಳು ಬಿದ್ದು ಬಳಲಿ ನೋಯಿಸಿಕೊಂಡು ನಿಲಿ ಗಾಣದೆ ಒಮ್ಮೆ ತನ್ನ ಸಿದ್ಧಮೂರ್ತಿ ಶ್ರೀ ಧನ್ವಂತ್ರಿ ರಾಯ ರಜೌಷಧಿ ನಿಯಾಮಕ ಕರ್ತ ಶ್ರೀಹಯರಸನೆಂದು ತುತಿಸಲಾಗಿ ತಾಯಿ ಒದಗಿ ಬಂದು ಬಾಲನ ಸಕಾಲ.
ಮೊದಲೆಲ್ಲ ಅದು ಕ್ವಶನ್ ಇತ್ತು, ಆದರೆ ಈಗ ಮಾರ್ಕೆಟ್ ಒಳಗೆ ಬಹಳ ಇರ್ತಾವ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದ್ರಿ. ಮತ್ತು ಹಂಡ್ರೆಡ್ ರುಪೀಸ್ ಕೆ ಜಿ ಮೊದಲೆಲ್ಲ ಸಿಗ್ಲಾರ್ದಾಗ one ninety two hundred rupees two ಫಿಫ್ಟಿನೂ ಕೊಟ್ಟು ನಾವು ತೊಗೊಂಡೀವ್ರಿ. ಆದರೆ ಈಗೇನದ ಹಂಡ್ರೆಡ್ ರುಪೀಸ್ ಕೆ ಜಿ ಅವಂತ ತಗೋರಿ. ಒಂದು ಒಮ್ಮೆ ಒಂದು ಕೆ ಜಿ ತೊಗೊಂಡ್ರಿ ಅಂದ್ರೆ ಒನ್ ವೀಕ್ವರೆಗೂ ಆಗ್ತವೆ. ಅದಕ್ಕೆ ಯಾವ್ದ್ಯಾವ್ದಕ್ಕೋ ರೊಕ್ಕ ಖರ್ಚು ಮಾಡ್ತಿರ್ತೀವಂತ. ಅದು ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್ ಭಾಳ ಅವ ರೀ. ಅದು ಅಲ್ಲದೆ ಸೌಂದರ್ಯ ಬೆನಿಫಿಟ್ಸು ಅದ ರೀ. ಕೂದ್ಲಿಗೇನ್ರಿ, ಸ್ಕಿನ್ ಅನ್ರಿ, ಎಲ್ಲ ಟೈಪಿಂದು ಬಹಳ ಉಪಯೋಗ ಅದ. ಅದಕ್ಕೆ ದಿನಕ್ಕೆ ಒಂದಾದ್ರೂ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಅದರಲ್ಲೂ ಬೆಟ್ಟ ಕಡಗೋಲ್ ನೆಲ್ಲಿಕ್ಕಿಂತ ಬೆಟ್ಟದ ನೆಲ್ಲಿಕಾಯಿ ಬಹಳ ವಿಶೇಷವಾದ್ರಿ. ಮತ್ತು ಮುಂಜಾನೆ ಸ್ನಾನ ಆಯಿತು ಅಂತಂದ್ರೆ ನಾನು ಮಾತಾಡೋದು ಬಹಳ ಕಡಿಮೆ ರೀ. ಯಾಕಂದ್ರೆ ನಮ್ಮ ಮೈಂಡ್ ಡಿಸ್ಟ್ರ್ಯಾಕ್ಟ್ ಆಗ್ತದೆ, ಅದಕ್ಕೆ ಅಂದರೆ ಡೈವರ್ಟ್ ಆಗ್ತದೆ, ಡಿಸ್ಟರ್ಬೆನ್ಸ್ ಭಾಳ ಆಗ್ತದೆ ಮೈಂಡಿಗೆ. ಅದಕ್ಕೆ ಜಾಸ್ತಿ ಮಾತಾಡಬಾರ್ದ್ರಿ. ನಮ್ಮ ಪೂಜಾ ಪುನಸ್ಕಾರ ಆಗೋ ತನಕ ನಾನು ಮಾತಾಡೋದೇ ಕಡಿಮೆ. ಅದಕ್ಕೆ ಏನು ಮಾಡಿಬಿಡ್ಬೇಕು, ಸ್ನಾನ ಆದ ತಕ್ಷಣನೇ ಸ್ತೋತ್ರ ಅನ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಅದಕ್ಕೆ ನೋಡ್ರಿ ಏನು ಹೇಳ್ತಾರೆ ಎಷ್ಟೋ ಮಂದಿ ಕೇಳ್ರಿ ನೀವು, ಮಾತಾಡ್ಲಾರ್ದ ಹನುಮನ್ ದೇವ್ರ ಗುಡಿಗೆ ಹೋಗಿ ಬರ್ರಿ ಸ್ನಾನ ಆದ ತಕ್ಷಣ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಗುಡಿಗೆ ಹೋಗ್ಬೇಕಾದ್ರೆ ನಮ್ಮ ಪರಿಚಯಸ್ಥರು ಎಷ್ಟೋ ಜನರು ಸಿಗ್ತಾರೆ. ಆ ವಿಷಯ ಈ ವಿಷಯ ಬೇಡವಾದ್ದು ಬೇಕಾದ್ದು ಎಲ್ಲ ವಿಷಯಗಳನ್ನು ತಲೆಯಾಗ ಹಾಕೊಂಡು ದೇವರಿಗೆ ನಾವು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡಿ ಬರ್ಲಿಕ್ಕೆ ಆಗಂಗಿಲ್ರಿ. ಅದಕ್ಕೇನದ ನಾವು ಮಾತಾಡ್ಲಾರ್ದೆ ಹೋಗ್ರಿ ಅಂತ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದ್ರಿ, ಇದೇ ರೀಸನ್ ನೋಡ್ರಿ. ಅದಕ್ಕೆ ಯಾಕೆ ಬೆಟ್ಟ ಹಾಕ್ತಾರ, ಮಾತಾಡ್ತೀವಿ ಅದರ ಸಲುವಾಗಿ ನೋಡ್ರಿ. ನಮ್ಮ ಮನೆಯೊಳಗ ಸತ್ಯನಾರಾಯಣ ಮನೆಯವ್ರು ಮಾಡ್ಲಿಕತ್ತಾರ. ನಾ ಈಗ ಪ್ರಸಾದ ಮಾಡಿ ಕೊಡ್ತೀನಿ ರೀ. ಮೊದ್ಲ ಒಂದಿಷ್ಟು ಡಪ್ರವ ತುಪ್ಪ ಹಾಕಿ ಹುರ್ಕೋತೀನಿ. ಮತ್ತು ನೀರು ಎಷ್ಟು ಬೇಕೋ ಸ್ವಲ್ಪ ನೀರು ಹಾಕಿ ನಾನು ಬೆಲ್ಲ ಹಾಕಿ ಮಾಡ್ತೀನಿ ರೀ. ಗೋಧಿ ಸಜ್ಜಿಗೆ ಸಕ್ಕರೆ ಹಾಕಿ ಸಕ್ಕರೆ ಹಾಕಿನೂ ಮಾಡ್ಬೋದು, ಬೆಲ್ಲ ಹಾಕಿನೂ ಮಾಡ್ಬೋದು. ನಿಮಗೆ ಯಾವುದು ಬೇಕೋ ಅದನ್ನು ಹಾಕಿ ಪ್ರಸಾದವನ್ನು ತಯಾರು ಮಾಡೋದ್ರಿ. ನಾನು ಕೂಡ ಈಗ ಬೆಲ್ಲ ಹಾಕಿ ಮಾಡ್ಲಿಕತ್ತೀನಿ ರೀ. ಪ್ರಸಾದ ಮಾಡಿ ಕೊಟ್ಟು ನಾನು ಒಂದು ಸೈಡ್ ಹೆಸರುಬೇಳೆ ಕುದಿಲಿಕ್ಕೆ ಇಡ್ತೀನಿ. ಯಾಕಂದ್ರೆ ಹೆಸರುಬೇಳೆ ಮೊನ್ನೆ ಹೇಳಿ ನಿಮಗೆ
ಎರಡು ಆಪ್ಷನ್ ಸಿಗ್ತಾವ್ರಿ ಅದ್ರೊಳಗೆ. ಪಾಯಸನೂ ಮಾಡ್ಲಿಕ್ಕೆ ಬರ್ತದ ಮತ್ತು ತವಿನೂ ಆಗ್ತದೆ. ಅದಕ್ಕೆ ಹೆಸರುಬೇಳೆ ಒಂದು ಸೈಡ ಅನ್ನಕ್ಕೆ ಇಡ್ತೀನಿ ರೀ. ಮೊದ್ಲ ಪ್ರಸಾದ ಫಸ್ಟ್ ಫಸ್ಟ್ ಪ್ರಸಾದ ಮಾಡಿ ತೆಗದೆ ಅಂದ್ರೆ ಮುಗೀತ್ರಿ, ಅರ್ಧ ಕೆಲಸ ಮುಗೀತದ. ಮತ್ತು ಈ ಪ್ರಸಾದಕ್ಕೆ ಏನದ ನೀವು ಡ್ರೈ ಫ್ರೂಟ್ಸು ಆ್ಯಡ್ ಮಾಡ್ಕೋಬೋದು, ಹಂಗೆ ಡೈರೆಕ್ಟಾಗಿ ನೀವು ಹಾಕ್ಬೋದು, ಇಲ್ಲ ಅಂದ್ರೆ ತುಪ್ಪದೊಳಗೆ ಕರ್ಕೊಂಡು ಹಾಕ್ಬೋದು ರೀ. ಸಕ್ಕರೆ ಹಾಕಿದ್ರೆ ಟೇಸ್ಟ್ ಆಗ್ತದ, ಬಟ್ ನಾನು ಸಕ್ಕರೆ ಯೂಸ್ ಮಾಡೋದು ಭಾಳ ರೇರು. ಹಂಗಂದ್ರೂ ಕೂಡ ಸಕ್ಕರೆ ಯಾವ್ದಾರ ಮಾಯದಿಂದ ಹೊಟ್ಟೆಗೆ ಹೋಗತ್ತದ್ರಿ. ಯಾರಾದ್ರೂ ಪ್ರಸಾದ ಅದು ಇದು ಕೊಟ್ಟ ತಕ್ಷಣನೇ ತಿನ್ಬೇಕಾಗ್ತದ. ತಿನ್ನೋ ತಿಂತೀನಿ ರೀ, ತಿಂತೀವಿ ನಾವು ಕೂಡ. ಆದ್ರೆ ಮನೆ ಒಳಗೆ ಸಕ್ಕರೆ ಐಟಮ್ಸ್ ಸಕ್ಕರೆ ಹಾಕಬೇಕಿದಕ್ಕೆ ಅಂದಾಗ ಹಾಕ್ತೀವಿ, ಇಲ್ಲ ಅಂದ್ರೆ ಅದ್ರ ಜಾಗದಾಗ ಜಾಸ್ತಿ ನಾವು ಬೆಲ್ಲನೇ ಯೂಸ್ ಮಾಡ್ತೀವಿ ನೋಡ್ರಿ.
ಸರ್ವಕಾರ್ಯದಲ್ಲಿ ಈ ವ್ರತ ಸ್ಮರಣ, ಈ ವ್ರತ ಸ್ಮರಣೆಯಿಂದ ಸಿದ್ಧಿನ ದೇವ ಬ್ರಾಹ್ಮಣನ ಬಾಂಧವರನ್ನು ಕೊಡುವ ಭಕ್ತಿ ಮುಕ್ತರಾಗಿ ಮನನ್ನು ಭಕ್ತಿಪೂರ್ವಕ ಬೇಕು ಏನು ಕೇಳಿದೆ.
ಹ್ಞೂ
ಉತ್ತಮ ಸವಾಸೆಯ ಭಕ್ಷ್ಯವನ್ನು ತಿಳ್ಕೊಳ್ಬೇಕು. ಬಾಳೆಹಣ್ಣು, ತುಪ್ಪ, ಹಾಲು ಮತ್ತು ಗೋಧಿ ಗೋಧಿ ಸಜ್ಜಿಗೆ ಗೋಧಿಯ. ಅದೇ ಸಮಯದಲ್ಲಿ ಒಬ್ಬ ಕಟ್ಟಿಗೆ ಹೊರೆಯನ್ನು ಮಾರುವನು ಬಂದು ಹೊರೆಗೆ ಕಟ್ಟಿಗೆ ಬ್ರಾಹ್ಮಣನ ಮನೆಯಲ್ಲಿ ಹೋಗಿ ಮನೆಯಲ್ಲಿ ಹೋಗಿ ಆತ ಮಾಡುತ್ತಿದ್ದ ಶ್ರೀ ಸತ್ಯನಾರಾಯಣನು ನೋಡಿ ನಮ್ಮ ಆತ ನಮಸ್ಕರಿಸಿ, ಬ್ರಾಹ್ಮಣನೇ, ನೀನು ಏನು ಮಾಡಲ್ಲ ಮಾಡ್ತಾನೆ, ಎಲೆ ಕಟ್ಟಿಗೆ ಮಾಡುವನೇ, ಎಲ್ಲರ ಮನೋರಥವನ್ನು ಪೂರ್ಣ ಮಾಡಿಕೊಳ್ಳುವಂತಹ ಶ್ರೀ ಸತ್ಯನಾರಾಯಣವನ್ನು ನಾನು ಮಾಡುತ್ತಿದ್ದೇನೆ. ಈ ವ್ರತದ ಪ್ರಭಾವದಿಂದಲೇ ಧನಧಾನ್ಯ ಐಶ್ವರ್ಯ ನನಗೆ ಪ್ರಾಪ್ತಿಯಾಗಬೇಕೆಂದು ಹೇಳಲು ಆ ಕಟ್ಟಿಗೆ ಮಾರುವವನು ಬ್ರಾಹ್ಮಣನ ಮುಖದಿಂದ ಆ ವ್ರತದ ವಿಧಾನವನ್ನು ಸವಿಸ್ತಾರ ತಿಳಿದುಕೊಂಡು ಸಂತೋಷದಿಂದ ಶ್ರೀ ಸತ್ಯನಾರಾಯಣ ಪ್ರಸಾದ. ಇವತ್ತು ಊರಲ್ಲಿ ಈ ಕಟ್ಟಿಗೆ ಹೊರೆಯನ್ನು ಮಾರುವುದರಿಂದ ನನಗೆ ಏನು ದ್ರವ್ಯ ಸಿಗುವುದು ಮಾಡು, ಇನ್ನು ನನ್ನ ಐಶ್ವರ್ಯ ಸಹ ನಿನ್ನನ್ನು ಪೂಜೆನು, ನನ್ನ ದ್ರವ್ಯವನ್ನು ಮೊದಲಂತೆ ನನಗೆ ಮಾಡಿಕೊಡು ಶರಣು ನಂತರ ನನ್ನ ಭಕ್ತವ್ರತ ಬರ್ತೇನೆ. ನೀನು ರಕ್ಷಣೆ ಮಾಡಿದ ರೀತಿ ದೈನಂದಿನ ಭಕ್ತಿಪೂರ್ವಕ ಪ್ರಾರ್ಥನೆ ಸಾಧನ ಸ್ತೋತ್ರವನ್ನು ಕೇಳಿ ಶ್ರೀ ಸತ್ಯನಾರಾಯಣ ಸಂತುಷ್ಟನಾಗಿ ಆತನು ಬೇಡಿದಂಥ ವರವನ್ನು ಕೊಟ್ಟು ಅಲ್ಲಿ ಅದೃಶ್ಯನಾದನು. ಆ ಸ ಅದೃಶ್ಯನಾದನು. ಆಗಿ ಆ ಸಾಧುವಾದರು ನಾನು ಮನೆಗೆ ಬಂದು ಅದರಲ್ಲಿ ತುಂಬ ತನ್ನ ಬದುಕನ್ನೆಲ್ಲ ನೋಡಿ ಶ್ರೀ ಶ್ರೀಮನ್ ನಾರಾಯಣ ಅನುಗ್ರಹದಿಂದಲೇ ನನ್ನ ಮನೋರಥವು ಪೂರ್ಣವಾಯಿತು ಅಂತ ತಿಳಿದುಕೊಂಡು ಕೂಡಲೇ ಅದೇ ಸಂಭ್ರಮದಲ್ಲಿ ತನ್ನ ನಾರಾಯಣ ನಾರಾಯಣ ಪರಮಾನಂದಂ ಭಕ್ತಾವೇಶಂ. ಓಂ ನಮೋ ನಾರಾಯಣಾಯ ತಾಪರಮತಾಂ ಕಲ್ಯಾಣಾತ್ಮಗಾತ್ರಾಯ ಕಾಮಿತಾರ್ಥಪ್ರದಾಯ ತುಳಸಿ ಪ್ರಸಾದ ಕೃಷ್ಣ ಕೃಷ್ಣ ಅಹಂ ಭೂತಭೂತ. ಓಂ ನಮೋ ನಾರಾಯಣಾಯ. ನಾರಾಯಣ ಪರಮಾನಂದಂ ತತ್ವಾನಂದಂ ತತ್ವಮೂರ್ತಿ ಕಲ್ಯಾಣಾತ್ಮಗಾತ್ರಾಯ ಕಾಮಿತಾರ್ಥಪ್ರದಾಯ ಶ್ರೀಮದ್ ವೆಂಕಟೇಶಾಯ ಸಪ್ತಭೂತಾಂ ಸಮರ್ಪಯಾಮಿ.
ದೀಪಂ ಸಮರ್ಪಯಾಮಿ. ರಾಮಚಂದ್ರ ದೇವತಾಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಉತ್ತರ ಪುಣ್ಯ ಮಂತ್ರಾಕ್ಷತಂ ಕೃಷ್ಣಾರ್ಪಣ ಶ್ರೀನಾರಾಯಣ ಪ್ರಿಯತಾಂ ಪ್ರೀತೋ ಭವತು. ಹರಿ ಓಂ ಹರಿ ಓಂ ಹರಿ ಓಂ. ಹರಿ ನಾರಾಯಣ ದೇವತಾಭ್ಯೋ ಪ್ರೀತಾಂ ಪ್ರೀತೋ ಭವತು. ತ್ವಾ ದೀಪಂ ಸಪ್ತಮೇ ತ್ವಾಂ ಕೃಷ್ಣನೈವೇದ್ಯಮಯಾ ಸಮರ್ಪಿತ ಪುನರಾಗಮನಾಯ. ಹರಿ ಓಂ ಹರಿ ಓಂ ಹರಿ ಓಂ. ನಮೋ ನಾರಾಯಣ ದೇವತಾಭ್ಯೋ ಪ್ರೀತಾಂ ಪ್ರೀತೋ ಭವತು. ಕಲ್ಯಾಣಾಯ ಕಾಮಿನಾರ್ಥಪ್ರದಾಯ ಶ್ರೀಮದ್ ವೆಂಕಟೇಶ ಗೋವಿಂದಾಯ.
ನಾನು ನೋಡ್ರಿ ಚಾತುರ್ಮಾಸ ರಂಗೋಲಿ ನಮ್ಮ ಮನೆಯವರು ಪೂಜೆ ಮಾಡ್ಲಿಕ್ಕಿದ್ರು. ಈ ಕಡೆ ಸೈಡ್ ಹೆಸರು ಬೇಳೆ ಕುದಿಲಿಕ್ಕಿಟ್ಟೆ, ಈ ಕಡೆ ಅಕ್ಕಿ ಅನ್ನಕ್ಕಿಟ್ಟು, ಈ ಕಡೆಗೆ ಏನದ ನಾನು ಚಾತುರ್ಮಾಸ ರಂಗೋಲಿ ಹಾಕೋದಕ್ಕೆ ಕೂತೆ. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಭಾಳ ಅವಸರ ಹೇಳಿದ್ನಲ್ರಿ, ನನಗಿನ್ನೂ ಇವತ್ತೊಂದು ದಿವಸ ಅನಂತ ಪದ್ಮನಾಭನ ರಂಗೋಲಿ ಹಾಕಬೇಕು, ಅನಂತನ ರಂಗೋಲಿ ಅಂತ ಹೇಳಿ ತಲೆಯಾಗಿತ್ರಿ. ಅಷ್ಟು ಹಾಕೋ ತನಕ ಅವ್ರು ಮುಗಿತೀನೋ ನಿನ್ನ ರಂಗೋಲಿ ಮುಗಿತೀನೋ ಅಂತ ಗಡಿಬಿಡಿ ಭಾಳ್ರಿ. ಅದಕ್ಕೆ ನಿಮ್ದೆಲ್ಲ ಮುಗಿದು ಆರತಿ ನೈವೇದ್ಯ ಎಲ್ಲ ಆದ್ಮೇಲೆ ನಾನು ರಂಗೋಲಿ ಹಾಕಿದ್ರಾಯ್ತು ಅಂಥೇಳಿ ಬಿಟ್ಟೇರಿ. ಮತ್ತು ಇದ್ರೊಳಗಂತೂ ಚಾತುರ್ಮಾಸ ರಂಗೋಲಿ ನಾ ಮಣಿ ಮೇಲೆ ಹಾಕ್ತೀನಲ್ರಿ, ಹಿಂಗಾಗಿ ಈ ಕಡೆ ಸೈಡ್ ಇಟ್ಕೊಂಡು ರಂಗೋಲಿ ಹಾಕಿದೆ. ಈಗ ಹೆಸರು ಬೇಳೆ ಬೆಂದಾವ್ರಿ, ಅದನ್ನು ಒಂದಿಷ್ಟು ತವಿಗೆ ತೆಗೆದಿಟ್ಕೊಂಡು ಒಂದಿಷ್ಟು ಪಾಯಸ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ಮತ್ತು ಅನ್ನನೂ ರೆಡಿ ಆಗ್ಯದ. ಸ್ವಲ್ಪ ಒಗ್ಗರಣೆ ಮಾಡ್ತೀನಿ ಚಿತ್ರಾನ್ನ. ನಾವು ಹೆಚ್ಚಾಗಿ ಈಗ ಸತ್ಯನಾರಾಯಣ ಪೂಜಾಕ್ಕಂತೂ ಲಕ್ಷ್ಮೀನಾರಾಯಣರಿಗೆ ನೈವೇದ್ಯ ಅದನ್ನೂ ಆಗ್ತದೆ. ಇನ್ನೂ ಒಂದು ನಾವು ಹುಣ್ಣಿಮೆ ದಿವಸ ನಮ್ಮ ಕುಲದೇವರು ಬನಶಂಕರಿಗೆ ನೈವೇದ್ಯ ಜಾಸ್ತಿ ರೀ, ಅದನ್ನೇ ಮಾಡ್ತೀನಿ. ಮತ್ತು ಮೊನ್ನೆ ಇನ್ನೂ ಒಬ್ರು ಕಮೆಂಟ್ ಮಾಡಿದ್ರು, ನೀವು ಇದು ಅನ್ನ ಮಾಡಿದ್ದು ತೆಗಿತೀರಲ್ಲ ಅದು ನೈವೇದ್ಯಕ್ಕೆ ಬರಂಗಿಲ್ಲ ಏನು ಅಂಥವೆಲ್ಲ ನಾವು ಒಂಚೂರು ಏನು ಕಡಿಮೆ ರೀ. ಆದರೂ ನೀವು ಸಜೆಷನ್ ಸಜೆಸ್ಟ್ ಮಾಡೀರಿ, thanks ರೀ. ನಾವು ಆದರೂ ಅದನ್ನೆಲ್ಲ ಮುಂಚೆಯಿಂದ ಮಾಡ್ಕೊಂಡು ಬಂದಿಲ್ಲ.
ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಕಿಂಚಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಾತಾತ್ಮಜಾಯ ವಿದ್ಮಹೇ ಅಂಜನಿ ತನಯಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಶ್ರೀ ಗುರುರಾಘವೇಂದ್ರ ಪ್ರಚೋದಯಾತ್. ಮಂತ್ರಂ ಚಕ್ರಂ ಚಾಮರಂ ಗೀತಂ ಸಮರ್ಪ.
ಏನೋ ಒಂದು ಹಾಡ ಹಾಡೋಣ, ಪೂಜಾ ಆಯ್ತು. ಹಾ, ಕೃಷ್ಣನ ಹಾಡು ಬಾ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ದೃಷ್ಟಿ ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ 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 ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ತರುವ ಕಾಯಲು ಹೋಗಿ ಭರದಿಯಿಂದ ಮಳೆಗರೆ, ತರುವ ಕಾಯಲು ಹೋಗಿ ಭರದಿಯಿಂದ ಮಳಗರೆ, ಬೆರಳಲಿ ಬೆಟ್ಟವನಗೆ ಹಿತ ಕಾರಣ, ಬೆರಳು ಉಳುಕಿತೆ ರಂಗಯ್ಯ ನಿನಗೆ ರಂಗಯ್ಯ, ಬೆರಳು ಉಳುಕಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ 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 ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ಬಾಲಕತನದಲ್ಲಿ ಗೋಪಾಲಕರೊಡನಾಗಿ, ಬಾಲಕತನದಲ್ಲಿ ಗೋಪಾಲಕರೊಡನಾಗಿ, ಕಾಳಿಯ ಮಡುವನ ಕಲಹಿದ ಕಾರಣ, ಕಾಲು ನಂದಿತೆ ರಂಗಯ್ಯ ನಿನಗೆ ರಂಗಯ್ಯ, ಕಾಲು ನೊಂದಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ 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 ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ಶರಣು ವೇಲಾಪುರದ ದೊರೆಯ ಚೆನ್ನಿಗರಾಯ, ಶರಣು ವೇಲಾಪುರದ ದೊರೆಯ ಚೆನ್ನಿಗರ, ಶರಣರ ಸಲಹುವ ಕರುಣಾನಿಧಿಯ ವರದ ಪುರಂದರ ವಿಠಲ ರಾಯ ವಿಠಲ, ವರದ ಪುರಂದರ ವಿಠಲ ರಾಯ ವಿಠಲ, ವಿಠಲ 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 ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ಹುಟ್ಟಿದೆಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಹುಟ್ಟಿದೆಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ದೃಷ್ಟಿ ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ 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 ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ.
ಅತರಂಜಿ ಪಾಗುಮ್ಮ, ಅತರಂಜಿ ಪಾಗುಮ್ಮ.
ಚಂದ ನೋಡ್ರಿ ಅನಂತನ ರಂಗೋಲಿ ನಾನು ಈಗ ಎಲ್ಲ ಮನಿಯೊಳಗೆ ಪೂಜಾ ಎಲ್ಲ ಆರತಿ ನೈವೇದ್ಯ ಅಷ್ಟೂ ಆದಮೇಲೆ ಹಾಕಿದೆ. ಒಂದೊಂದು ಸರಿ ಹಿಂಗೂ ಆಗಿರ್ತದ್ರಿ, ಏನೋ ಹಾಕ್ಬೇಕಂತ ತಲೆ ಒಳಗೆ ಬಂತು, ಅದಕ್ಕೆ ಇವತ್ತೊಂದು ದಿವಸ ಹಾಕಿದ್ರಾಯ್ತು ಅಂತ ತಿಳ್ಕೊಂಡು ಇವತ್ತು ಅನಂತನ ಹುಣ್ಣಿಮೆ ಇರೋದ್ರಿಂದ ಅದನ್ನು ಹಾಕಿದಿರಿ. ಏನೋ ತಲೆ ಒಳಗೆ ಬಂತು, ಹಿಂಗಾಗಿ ಹಾಕೀನ್ರಿ. ಈಗ ಚಪಾತಿ ಅಡುಗೆ ಎಲ್ಲ ಆಯ್ತು ರೀ. ಒಂದಿಷ್ಟು ಚಪಾತಿ ಡಬ್ಬಿಗೆ ಬೇಕಲ್ರಿ, ಅದ್ರ ಸಲುವಾಗಿ ಚಪಾತಿ ಮಾಡಿ ತೆಗಿಲಿತ್ತೀನಿ. ಮತ್ತು ಚಪಾತಿ ಹಿಟ್ಟೊಳಗೆ ಅರಿಶಿನ ನಿಮಗೆ ಹೇಳೇನಿ, ಅದರಿಂದ ಎಷ್ಟು ಲಾಭ ಅದ ಅಂಥೇಳಿ. ಏನೇ ಇದ್ರೂ ಒಂಚೂರು ಅರಿಶಿನ ಹಾಕಿನೇ ಮಾಡಿರಿ, ಪ್ಲೇನ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದರಿಂದ ಆರ್ಥಿಕ ಪರಿಸ್ಥಿತಿ ತನ್ನ ತನ್ನಿಂದ ತಾನೇ ಎಷ್ಟೋ ಕಗ್ಗಂಟುಗಳಿದ್ದದ್ದು ಬಿಟ್ಟು ಹೋಗ್ತಾವ್ರಿ. ಅರಿಶಿನ ಹಾಕಿ ಮಾಡ್ರಿ, ಭಾಳ ಅದರಿಂದ ಇಂಪ್ರೂವ್ಮೆಂಟ್ ಅದ ನೋಡ್ರಿ. ಚಪಾತಿ ರೆಡಿ ಅದು ಮಸ್ತ್ ಚಪಾತಿ. ಅದ್ರೊಳಗೆ ನೆಂದಾವ್ರಿ ಹಿಟ್ಟು, ಅರ್ಧ ಗಂಟೆವರೆಗೂ ನೆಂದದಲ್ರಿ, ಹಿಂಗಾಗಿ ಮಸ್ತ್ ಸೂಪರಾಗಿ ಚಪಾತಿ ಬರ್ತಾವ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.